ಇನ್ನು ನಟ madenuru manu ವಿರುದ್ಧ ಅತ್ಯಾಚಾರ ಆರೋಪ ಕೇಳಿ ಬಂದಿತ್ತು. ಆ ಹಿನ್ನೆಲೆಯಲ್ಲಿ madenuru manu ಅವರನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದೆ. ಸಂತ್ರಸ್ತೆ ಹೇಳಿಕೆಯಿಂದ ಪೊಲೀಸರಿಗೆ ಗೊಂದಲ ಉಂಟಾಗ್ತಾ ಇದೆ. ಅತ್ಯಾಚಾರ ಆಗಿದೆ ಅಂತ ಸಂತ್ರಸ್ತೆ ದೂರನ್ನ ಕೊಟ್ಟಿರೋದು. ಮೇ 17ನೇ ತಾರೀಕಿನಂದು ಅತ್ಯಾಚಾರ ಆಗಿದೆ ಅಂತ ದೂರನ್ನ ಕೊಡಲಾಗಿದೆ. ಮದ್ಯಪಾನ ಮಾಡಿಸಿ ಅತ್ಯಾಚಾರ ಮಾಡಲಾಗಿದೆ ಅಂತ ಸಂತ್ರಸ್ತೆ ದೂರಿನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರ ಜೊತೆಗೆ ಖಾಸಗಿ ವಿಡಿಯೋ ರೆಕಾರ್ಡ್ ಮಾಡಲಾಗಿದೆ ಅನ್ನುವಂಥ ಆರೋಪವನ್ನು ಕೂಡ ಸಂತ್ರಸ್ತೆ ಮಾಡಿದ್ದಾರೆ. madenuru manu ವಿರುದ್ಧ ಮಾಡಿರುವಂತಹ ಆರೋಪಗಳು ಇದು. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಆರೋಪ ಹೊತ್ತಿರುವಂತಹ ನಟ madenuru manu ಎಂದು ಹೇಳ್ತಾ ಇದ್ದಾರೆ. ನಾನು ಅವತ್ತು ಆ ಸ್ಥಳದಲ್ಲೇ ಇರಲಿಲ್ಲ ಅಂತ ಆರೋಪಿ ಹೇಳ್ತಾ ಇರೋದು. ಸಿನಿಮಾದ ಪ್ರಮೋಷನ್ನಲ್ಲಿದ್ದೆ ನಟ ಮನು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆರೋಪಿ ಮೊಬೈಲ್ನಲ್ಲಿ ವಿಡಿಯೋ ಕೂಡ ಪತ್ತೆಯಾಗಿಲ್ಲ. ಇಬ್ಬರ ಹೇಳಿಕೆಯಿಂದಲೂ ಕೂಡ ಈಗ ಪೊಲೀಸರು ಸಾಕಷ್ಟು ಗೊಂದಲಕ್ಕೆ ಈಡಾಗಿದ್ದಾರೆ. ಇಬ್ಬರ ಹೇಳಿಕೆಯಲ್ಲೂ ಕೂಡ ಸಾಕಷ್ಟು ವ್ಯತಿರಿಕ್ತವಾಗಿರುವಂತಹ ಸ್ಟೇಟ್ಮೆಂಟ್ಗಳು ಇದ್ದಾವೆ. ಶನಿವಾರ ನಟ ಮನು ಎಲ್ಲಿದ್ದ? ನಟಿ ಮನೆಗೆ ಹೋಗಿದ್ನ? ಕಳೆದ ಶನಿವಾರ ನಡೆದಂತಹ ಘಟನೆಯ ಬಗ್ಗೆ ಪೊಲೀಸರು ತನಿಖೆಯನ್ನ ಶುರು ಮಾಡಿದ್ದಾರೆ, ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇಬ್ಬರ ಹೇಳಿಕೆಯಲ್ಲೂ ಕೂಡ ಸಾಕಷ್ಟು ವ್ಯತ್ಯಾಸಗಳು ಕಂಡು ಬರ್ತಾ ಇದೆ. ಹೀಗಾಗಿ ತನಿಖೆಗೆ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ಇದೀಗ ಒಂದಷ್ಟು ಪ್ರಶ್ನೆಗಳನ್ನು ಹಾಕೊಳ್ತಾ ಇದ್ದಾರೆ. ಯಾರು ಹಾಗಾದ್ರೆ ಇಲ್ಲಿ ನಿಜ ಹೇಳ್ತಾ ಇದ್ದಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ madenuru manu ಅವರನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ನಟ madenuru manu ವಿರುದ್ಧ ರೇಪ್ ಆರೋಪ. madenuru manu ಮೊಬೈಲ್ ಅನ್ನ FSLಗೆ ರವಾನೆ ಮಾಡಲಾಗಿದೆ. ತನಿಖೆ ದೃಷ್ಟಿಯಿಂದ ಈಗಾಗಲೇ ಮೊಬೈಲ್ ಅನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ರು, ಅದನ್ನ FSLಗೆ ರವಾನೆ ಮಾಡಿದ್ದಾರೆ. ಮೊಬೈಲ್ನಲ್ಲಿ ಯಾವುದೇ ಸಾಕ್ಷ್ಯಗಳು ಕೂಡ ಇಲ್ಲ ಅಂತ ಗೊತ್ತಾಗ್ತಾ ಇದೆ. ಯಾವುದೇ ಸಾಕ್ಷ್ಯಗಳು ಕೂಡ ಇಲ್ವಂತೆ. ಕಳೆದ ವಾರ ಅತ್ಯಾಚಾರ ಆಗಿತ್ತು ಅಂತ ಸಂತ್ರಸ್ತೆ ದೂರಿನಲ್ಲಿ ಉಲ್ಲೇಖವನ್ನ ಮಾಡಿದ್ರು. ಆದ್ರೆ ಆ ಸಂದರ್ಭದಲ್ಲಿ ನಟ ಮನು ಸ್ಥಳದಲ್ಲಿ ಇರಲಿಲ್ಲ ಅನ್ನುವಂಥದ್ದು CDR ನಲ್ಲಿ ಗೊತ್ತಾಗ್ತಾ ಇದೆ. ಮನು ಮೊಬೈಲ್ CDR check ಮಾಡಿಸಿದ್ರು ಪೊಲೀಸರು, ಆದ್ರೆ ಆ ಸ್ಥಳದಲ್ಲಿ ಇರಲಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅತ್ಯಾಚಾರ ಸ್ಥಳದಲ್ಲಿ ಮನು ಇಲ್ಲ ಅಂತ ಪೊಲೀಸರಿಗೆ FSL ರಿಪೋರ್ಟ್ನಿಂದ ಗೊತ್ತಾಗ್ತಾ ಇದೆ. ಹೀಗಾಗಿ ಪೂರ್ಣ ಪ್ರಮಾಣದ ರಿಪೋರ್ಟ್ ಅನ್ನ, FSL report ಅನ್ನ ಕಾಯ್ತಾ ಇದ್ದಾರೆ ಪೊಲೀಸರು. CDR ನಲ್ಲಿ ಈಗಾಗಲೇ madenuru manu ಆ ಒಂದು ಸ್ಥಳದಲ್ಲಿ ಇರಲಿಲ್ಲ ಅನ್ನೋದು ಗೊತ್ತಾಗಿದೆ. ಹೀಗಾಗಿ FSL ರಿಪೋರ್ಟ್ಗೆ ಕಾಯ್ತಾ ಇದ್ದಾರೆ. ಆರೋಪಿ ಪೊಲೀಸ್ ಕಸ್ಟಡಿಗೆ ಈಗಾಗಲೇ ಕೋರ್ಟ್ ನೀಡಿದೆ. ತನಿಖೆಯನ್ನ ನಡೆಸಲಾಗ್ತಾ ಇದೆ. ಇಬ್ಬರ ಹೇಳಿಕೆಗಳು ಕೂಡ ವ್ಯತಿರಿಕ್ತ ಆಗಿದೆ, ಗೊಂದಲಕಾರಿಯಾಗಿದೆ. ಸಂತ್ರಸ್ತೆ ಒಂದು ರೀತಿಯಾಗಿರುವಂತಹ ಹೇಳಿಕೆಯನ್ನು ಕೊಡ್ತಾ ಇರೋದು. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ನಡೆಸುವಂತಹ ಸಂದರ್ಭದಲ್ಲಿ ಆರೋಪಿ ಸ್ಥಾನದಲ್ಲಿರುವಂತಹ madenuru manu ನೀಡ್ತಾ ಇರುವಂತಹ ಹೇಳಿಕೆ, ಎಲ್ಲ ಹೇಳಿಕೆಗಳು ಕೂಡ ಈಗ ಸಾಕಷ್ಟು ಗೊಂದಲಕಾರಿಯಾಗಿದೆ. ತನಿಖೆಯನ್ನ ನಡೆಸುವಂತಹ ನಿಟ್ಟಿನಲ್ಲಿ ಪೊಲೀಸರು ಮತ್ತಷ್ಟು FSL ವರದಿಗಾಗಿ ಕಾಯ್ತಾ ಇದ್ದಾರೆ.
ನಟ madenuru manu ವಿರುದ್ಧ ರೇಪ್ ಕೇಸ್, 5 ದಿನ ಪೊಲೀಸ್ ಕಸ್ಟಡಿಗೆ madenuru manu. ಶಿವಮೊಗ್ಗದಲ್ಲಿ ಸ್ಥಳ ಮಹಜರ್ಗೆ ಪೊಲೀಸರು ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ. ಘಟನೆ ನಡೆದ ಸ್ಥಳದಲ್ಲಿ ಪೊಲೀಸರು ಮಹಜರ್ ಮಾಡೋದಕ್ಕೆ ಸಿದ್ಧ ಆಗಿದ್ದಾರೆ. ಶಿಕಾರಿಪುರದಲ್ಲಿ ಪೊಲೀಸರು ಸ್ಥಳ ಮಹಜರನ್ನ ಮಾಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಶಿಕಾರಿಪುರಕ್ಕೆ ನಟ ಮನು ಮತ್ತು ಸಂತ್ರಸ್ತೆ ತೆರಳಿದ್ರು. 2022ರ ನವೆಂಬರ್ 29ರಂದು ತೆರಳಿದ್ರು. ಆ ಸಂದರ್ಭದಲ್ಲಿ ಖಾಸಗಿ ಕಾರ್ಯಕ್ರಮಕ್ಕಾಗಿ ತೆರಳಿದ್ದಂತಹ ಸಂದರ್ಭದಲ್ಲಿ ಖಾಸಗಿ ಹೋಟೆಲ್ನಲ್ಲಿ ಅತ್ಯಾಚಾರ ಆಗಿತ್ತು ಅನ್ನುವಂಥ ಆರೋಪ ಇರೋದು. ಸಂಭಾವನೆ ಕೊಡುವಂತ ನೆಪದಲ್ಲಿ ನಟಿಯ ಮೇಲೆ ಅತ್ಯಾಚಾರವನ್ನ ಎಸಗಿರುವಂತಹ ಆರೋಪ madenur manu ವಿರುದ್ಧ ಇದೆ. ಅತ್ಯಾಚಾರ ಎಸಗಿದಂತಹ 3 ಸ್ಥಳಗಳಲ್ಲೂ ಕೂಡ ಪೊಲೀಸರು ಮಹಜರನ್ನ ನಡೆಸೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಇನ್ನು madenuru manu ಕೇಸ್ನಲ್ಲಿ ಮತ್ತೊಂದು ಆಡಿಯೋ ಸಾಕ್ಷ್ಯ ಲಭ್ಯ ಆಗಿದೆ. ದೂರಿಗೂ ಮುನ್ನ ಸಂತ್ರಸ್ತೆಯ ಜೊತೆಗೆ ಸಂಧಾನಕ್ಕೆ ಮನು ಯತ್ನವನ್ನ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಆಡಿಯೋ ಒಂದು ಇದೀಗ ಸಿಕ್ಕಿದೆ. ನಾನು ತಾಳಿ ಕಟ್ಟಿದ್ದೀನಿ, ದೂರು ಕೊಟ್ರೆ ರೇಪ್ ಅಂತ ಆಗೋದಿಲ್ಲ ಅಂತ madenuru manu ಹೇಳಿರೋದು ಆ ಆಡಿಯೋದಲ್ಲಿ ದಾಖಲಾಗಿದೆ. ಬಾಳು ಹಾಳು ಮಾಡಿದ್ದಾನೆ ಅಂತ ದೂರು ಕೊಡೋದಿಕ್ಕಾಗಲ್ಲ, ನನ್ನ ಗಂಡ ಅಂತ ದೂರು ಕೊಡಬೇಕು ಅನ್ನುವಂಥ ಆಡಿಯೋ ಇದೆ. ಸಂಧಾನದ ಸಂದರ್ಭದಲ್ಲಿ ಸಂತ್ರಸ್ತೆಗೆ ಮನವರಿಕೆ ಮಾಡುವಂತ ಪ್ರಯತ್ನ ಆಗಿದೆ. ಇದರಲ್ಲಿ ಸಿನಿಮಾ ಬಿಡುಗಡೆ ನಂತರ ಸಂತ್ರಸ್ತೆಯನ್ನ ಸಾಯಿಸಲು ಷಡ್ಯಂತ್ರ ಆಗಿದೆಯಾ? ಮಾತುಕತೆಯ ಸಂದರ್ಭದಲ್ಲಿ ಈ ಬಗ್ಗೆ ಆತಂಕವನ್ನ ಸಂತ್ರಸ್ತೆ ವ್ಯಕ್ತಪಡಿಸಿದ್ದಾರೆ. ನಾನು ಕುಡಿದು ಬಂದು ಹೊಡಿತೀನೋ ಬಡಿತೀನೋ, ಹಳ್ಳಿ ಸ್ಟೈಲ್ನಲ್ಲಿ ಹೊಡೆದ್ರೆ ಯಾರೂ ಕೂಡ ಹೇಳೋ ಹಾಗಿಲ್ಲ, ಪ್ರತಿ ತಿಂಗಳು ನಿನಗೆ ಬರೋ ಹಣ ನನಗೆ ಕೊಡಬೇಕು ಅಂತ ಹೇಳಿರೋದು ಕೂಡ ಆಡಿಯೋದಲ್ಲಿ ದಾಖಲಾಗಿದೆ.
ಅದಕ್ಕೆ ನಾವು ತಾಳಿ ಅಂತ ಕಟ್ಕೊಂಡು ಸಂಸಾರ ನಡೆಸ್ತೀವಿ.
ಅಲ್ಲ, ಎರಡೆರಡು ಸರಿ
ಇತ್ತೀಚಿನ ದಿನಗಳಲ್ಲಿ ನನ್ಗೆ ಅವಳ ಜೊತೆ ಬಾಳಕ್ಕಾಗ್ತಿಲ್ಲ, ಅವಳು ನನಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ. ಹಂಗಾಗಿ ನಾನು ಡಿವೈಡ್ ಆಗಿ ಮಾತಾಡ್ತೇನೆ ಇಷ್ಟೇ. ನನ್ನೇನು ಕಾನೂನು ಉಲ್ಟಾ ಪಲ್ಟಾ ನಾನು ಮಾತಾಡ್ತಾ ಇಲ್ಲ. ರೇಪ್ ಆಗಿರುತ್ತೆ ಭಾಳ ಕೊಟ್ಟಿದ್ದೀನಿ, ಓಕೆನಾ? ರೇಪ್ ಅಂತಲ್ಲ, ಅವಳ ಜೊತೆ ಸೇರಿದ್ದೀನಿ ಅಂತ ಭಾಳ ಕೊಟ್ಟಿದ್ದೀನಿ. ಇಬ್ಬರು ಚೆನ್ನಾಗಿದ್ದೀವಿ, ಚೆನ್ನಾಗಿ ಜರ್ನಿ ಮಾಡಿದ್ದೀವಿ. ಅವತ್ತು 3 ವರ್ಷ ಇಲ್ಲದೆ ಇರೋಳು ಇವಾಗ ಸಿನಿಮಾ ಆದಾಗ ಇವಾಗ ಯಾಕ್ರಿ ಬರಬೇಕು?
ಸಿನಿಮಾ ಆಗಬೇಕು ಅಂತ ಬಂದ ಅಥವಾ ಯಾತಕ್ ಬಂದು ಯಾತಕ್ ಜಗಳ ಆಡ್ಕೊಂಡಿದ್ದೀವಿ ಇವಾಗ? ಜಗಳ ಆಡ್ಕೊಂಡು ಹೀರೋ ಆಗ ಕನ್ಸಿತ್ತು ಅಂತ ಇದ್ಮೇಲೆ ಸಿನಿಮಾ ಟೈಮಲ್ಲಿ ಯಾಕೆ ಜಗಳ ತಕ್ಕಬೇಕಾಗಿತ್ತು?
ಟೈಮ್ ಕೊಡೋಕ್ಕಾಗ್ತಾ ಇಲ್ಲ ಅಂತ
ಇಂಥವು ನನಗೆ ಟೈಮ್ ಇಲ್ಲ ಮಾತಾಡೋಕ್ಕೆ ಹಿಂಗೆ ಅಲ್ಲ. ಎಷ್ಟು ಸರಿ ರಾತ್ರೆಲ್ಲ ಕಾಲ್ ಮಾಡಿ ಮಾಡಿ ಅವಳಿಗೆ ರಾತ್ರಿ ಎಷ್ಟೊತ್ತು ಮಧ್ಯರಾತ್ರಿ ಎಲ್ಲ ಬಂದಿದ್ದೀರಾ ಹೇಳೋದು.
ಅದು ಹೇಳಿದ್ದೀರಾ ನೋಡ್ರಿ. ನಾನು ತಾಳಿ ಕಟ್ಟಿದ್ದೀನಿ ರೀ, ಅವಳು ನನ್ನ ಹೆಂಡ್ತಿ, ಸರಿನಾ? ಇದೇ ಫಿಕ್ಸ್ ವಿಡಿಯೋ ಮಾಡ್ತೀನಿ ನೋಡಿ. ಮಿಂಚು ನನ್ನ ಹೆಂಡ್ತಿ, ನನ್ನ ಹೆಂಡ್ತಿಗೆ 1000 ಕಾಟ ಕೊಡ್ತೀನಿ, 1000 ಜಗಳಾಡ್ತೀನಿ, ಅವಳ ಜೊತೆ ಸೇರ್ತೀನೋ ಬಿಡ್ತೀನೋ ಮನೆಗೆ ಹೋಯ್ತೀನೋ ಅದು ನನ್ನ ಇಷ್ಟ. ಒಬ್ಬ ಕುಡ್ಕೊಂಡ್ ಗಂಡ ಅಂತ ಅವಳು ಹೆಂಗಾರ ಬಿಡ್ಲಿ, ನಾನು ಇಷ್ಟ ಬಂದಾಗ ಬರ್ತೀನಿ, ಇಷ್ಟ ಬಂದಾಗ ಫೋನ್ ಮಾಡ್ತೀನಿ. ಇವಳೇ ನನ್ನ ಹೆಂಡ್ತಿ. ಹೋಗಿ ನಾನು ದಿವಿಗೆ ಹೇಳ್ಬೇಕೇನ್ರಿ ಇನ್ನೊಂದು ಮದುವೆ ಆಗಿದ್ದೀನಿ ಅಂತ?
ನಿನಗೇನು ಇತ್ಯರ್ಥ ಆಗಬೇಕು?
ಇತ್ಯರ್ಥ ಅಲ್ಲ ಮಾಡಿ, ನನ್ನ ಹೆಂಡ್ತಿಗೂ ನಾನು ತಾಳಿ ಕಟ್ಟಿದ್ದೀನಿ ಕಣೆ ಇಲ್ಲಿ, ನಾನು ಮದುವೆ ಆಗಿದ್ದೀನಿ ಅಂತ ಹೇಳ್ತೀನಿ. ತಗೋ ಮಾಡು ಫೋನ್, ನಾನು ಮಾಡ್ಕೊಡ್ತೀನಿ, ಮಾತಾಡ್ತೀನಿ ಕೊಡು.
ಹಾಂ, ನಾನು
ಸರಿ ಬಿಡು, ನನ್ನ ಹೆಂಡ್ತಿ ಹಲೋ, ಇದ್ರಲ್ಲಿ ಜಗಳ ಇಲ್ಲ, ರೇಪ್ ಇಲ್ಲ. ನಾನು ಹೆಂಡ್ತಿ ತಾಳಿ ಕಟ್ಟಿದ್ದೀನಿ, ನಾನು ಇಷ್ಟ ಬಂದಂಗೆ ಬರ್ತೀನಿ, ನಾನು ಇಷ್ಟ ಬಂದಂಗೆ ಹೋಯ್ತೀನಿ. ಅವಳೇನೋ ನನ್ನ ಮೇಲೆ ಕಂಪ್ಲೇಂಟ್ ಕೊಡೋಕ್ಕಾದ್ರೆ ರೇಪು ಅಲ್ಲ, ಭಾಳ ಹಾಳು ಮಾಡ್ಯದಂತಲ್ಲ, ನನ್ನ ಗಂಡ ಅಂತಲೇ ಕೊಡಬೇಕು. ನಾನು ಇವಳು ಹೆಂಡ್ತಿ ಅಂತ ಸ್ವೀಕರಿಸ್ತೀನಿ. ಮೀಡಿಯಾ ಮುಂದೆ ಹೇಳ್ತೀನಿ ನನಗೆ, ನನ್ನ ಹೆಂಡ್ತಿಯಪ್ಪ ಅಷ್ಟೇ. ನನ್ನ ಹೆಂಡ್ತಿ ಇಷ್ಟ ಬಂದಂಗೆ ಹೋಯ್ತೀನಿ, ಇಷ್ಟ ಬಂದಂಗೆ ಬರ್ತೀನಿ. ಅವಳ ಗಂಡನ ಹೋಲಿಸ್ಕೊಳ್ಳೋದು ಅವಳ ಜವಾಬ್ದಾರಿಕೆ, ನನಗೆ ಗೊತ್ತಿಲ್ಲ ಅಷ್ಟೇ. ನನ್ನ ಹೆಂಡ್ತಿ ಕಣೆ ನೀನು, ಹೋಗಿ. ಏನು ಕುಂಕುಮ ಹಚ್ಬೇಕಾ ಈಗಲೇ? ಬಿಡ್ರಿ, ಒಪ್ಕೋತೀನಿ. ಹೆಂಡ್ತಿ ಹೋಗಿ.
ಹೆಂಡತಿ ಅಂತ ನಮ್ಮ ಅಲ್ಲಲ್ಲ.
ಇಲ್ಲ ಇಲ್ಲ, ಹೆಂಡ್ತಿ ಅಂದ್ರೆ ಹೆಂಡ್ತಿ, ನಾನ್ ಗಂಡ, ನೀವು ಮಾತಾಡಂಗಿಲ್ಲ ಈಗ.
ಅಪ್ಪ ಬೇಡಪ್ಪ,
ತಾಳಿ ಕಟ್ಟಿದ್ದೀನಿ ಯವ್ವ, ನಾನು ತಾಳಿ ಕಟ್ಟಿರೋದು ಮಿಂಚು, ತಾಳಿ ಕಟ್ಟಿದ್ದೀನಿ ನಾನು.
ನಿನ್ಗೊಂದು ದೊಡ್ಡ ನಮಸ್ಕಾರ. ಯಾಕೆ ಸಿನಿಮಾ ಮುಗಿದ ತಕ್ಷಣ ನನ್ನ ಸಾಯಿಸ್ಬೇಕಂತ ಸ್ಕೆಚ್ ಹಾಕಿದ್ಯಾ?
ನಾನ್ ಸಾಯಿಸೋ ಮನುಷ್ಯನೇ ಅಲ್ಲ, ನಾನ್ ಸಾಯಿಸೋ ಒಂದು ಕೆಟ್ಟ ಗುಣನೇ ಇಲ್ಲ.
ನೀನು ನನ್ನ ಸಾಯಿಸೋದೇ ಬೇಕಾಗಿಲ್ಲ, ಈಗ ಮಾಡಿರೋದು ನೀನು ನನ್ನ ಕೊಲೆನೇ. ಸತ್ತೋಗಿದೆ ಮನ್ಸು.
ಯಾವ್ದು ಯಾವ್ದು ಯಾವ್ದು?
ಇದು Asianet news network ಪ್ರಸ್ತುತಿ.